ಎಲ್ಲರಿಗೂ Abhi Gejje YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಗುರುರಾಯರು ನೆಲೆಸಿರುವಂಥ mantralayakಕ್ಕೆ ಭೇಟಿಯನ್ನು ನೀಡಿದ್ದೇವೆ. ಗುರುರಾಯರ ದರ್ಶನವನ್ನು ನಾವು ಮುಂಜಾನೆಯೇ ಮಾಡಿದೆವು. ದರ್ಶನ ಆದ ನಂತರ ನಾವು mantralayadaಲ್ಲೇ ಪಕ್ಕದಲ್ಲೇ ಇರುವಂತಹ ಪ್ರಮುಖ ಐದು ಸ್ಥಳಗಳಿಗೆ ಭೇಟಿ ನೀಡಿದ್ದೆವು. ಅದರಲ್ಲಿ ಮೊದಲನೇದಾಗಿ ಅಭಯ ಆಂಜನೇಯ ಸ್ವಾಮಿ ದೇವಾಲಯ. ಈಗ ನೋಡುತ್ತಿರುವುದು ಶ್ರೀ ಅಪ್ಪಣ್ಣಾಚಾರ್ಯರ ಮನೆ. ಇಲ್ಲಿ ಗುರುರಾಯರು ಕೆಲವು ವರ್ಷಗಳ ಕಾಲ ನೆಲೆಸಿದ್ದರು ಹಾಗೂ ಈ ಪ್ರಮುಖ ಸ್ಥಳದಲ್ಲಿ ಮಲಗುತ್ತಿದ್ದರು. ಹಾಗಾಗಿ ಇಲ್ಲಿ ತುಂಬ ಬರುವಂಥ ಭಕ್ತಾದಿಗಳು ರಾಯರು ನೆಲೆಸಿದ್ದಂತಹ ಮನೆಯಲ್ಲಿ ರಾಯರನ್ನು ಸ್ಮರಿಸುತ್ತಾರೆ. ನಮ್ಮ ಗುರುರಾಯರು ಜಪ ಮಾಡುತ್ತಿದ್ದಂತಹ ಜಪದ ಕಟ್ಟೆ ಹಾಗೂ ಗುರುರಾಯರ ಏಕಶಿಲಾ ಬೃಂದಾವನವನ್ನು ನೋಡೋಣ ಬನ್ನಿ.
ಏಕಶಿಲಾ ಬೃಂದಾವನ.
ಈ ಸ್ಥಳವಿರುವುದು ಬಿಚ್ಚಾಲಯದಲ್ಲಿ. ಗುರು ಪ್ರತಿ ಗುರುವಾರವೂ ರಾಯರು ಇಲ್ಲಿ ಬಂದು ಅಪ್ಪಣ್ಣಾಚಾರ್ಯರಿಗೆ ದರ್ಶನ ನೀಡುತ್ತಾರೆ ಎಂಬುದು ಪ್ರತೀತಿ ಇದೆ.
ಏನ್ ಬ್ರೋ, ಸಖತ್ ಹೋಯ್ತೈತಿ ನೀರು.
ತುಂಗಭದ್ರಾ ನದಿಯು ಮೈದುಂಬಿ ಹರಿಯುತ್ತಿರುವುದು. ರಾಯರು ಪ್ರತಿಷ್ಠಾಪಿಸಿದ ಉಗ್ರ ನರಸಿಂಹಸ್ವಾಮಿ.
ಶ್ರೀ ಪಾದ.
ಮುಂಜಾನೆ ಜೋರು ಮಳೆ ಆದ ಕಾರಣ ನಾವು ದೇವಾಲಯಕ್ಕೆ ತಲುಪಿದಾಗ ಆಗಷ್ಟೇ ಪೂಜೆಗೆ ಅಣು ಮಾಡುತ್ತಿದ್ದರು ಹಾಗೂ ಪೂಜೆ ಪ್ರಾರಂಭಿಸಿದ್ದರು.
ನಡೀರಿ ಮಮ್ಮಿ, ಬರೋಣ ಬನ್ನಿ ಆ ಕಡೆ.
ಇಲ್ಲಿ ಪಕ್ಕದಲ್ಲಿಯೇ ನಾಗಲೋಕ ದೇವಾಲಯ ಹಾಗೂ ನೋಡುತ್ತಿರುವುದು ಬಿಚ್ಚಾಲಮ್ಮ ದೇವಾಲಯ.
ಬಾಪ. ಪೂಜೆ.
ದೇವಾಲಯದಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ನಮ್ಮ ಗುರುರಾಯರಿಗೆ ಆಂಜನೇಯ ಸ್ವಾಮಿಯು ಪಂಚಮುಖಿ ಆಂಜನೇಯನಾಗಿ ದರ್ಶನವಿತ್ತಂತಹ ಸ್ಥಳ. ಪಂಚಮುಖಿ ದೇವಾಲಯದ ಪಕ್ಕದಲ್ಲಿಯೇ ಲಕ್ಷ್ಮೀ ತಾಯಿಯ ದೇವಾಲಯವಿದೆ.
ಲಕ್ಷ್ಮೀ ದೇವಿ, ಯೋಗ ನರಸಿಂಹಸ್ವಾಮಿ ಇದು.
ಟೈಮಿಂಗ್ಸ್ ನೋಡು.
ಗುರು ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ, ಆಂಧ್ರ ಪ್ರದೇಶ. ಮೊದಲನೇದಾಗಿ ನಾವು ಗ್ರಾಮ ದೇವತೆ ಮಂಚಾಲಮ್ಮ ತಾಯಿಯ ದರ್ಶನ ಮಾಡಿದ ನಂತರ ನಮ್ಮ ಗುರುರಾಯರ ಬೃಂದಾವನವನ್ನು ದರ್ಶನ ಮಾಡಿದೆವು. ಗುರುರಾಯರ ಸನ್ನಿಧಾನದಲ್ಲಿ ಸಂಜೆ ಸುಮಾರು ಏಳು ಗಂಟೆಗೆ ರಥೋತ್ಸವಗಳು ನಡೆಯುತ್ತವೆ. ಈ ವಿಡಿಯೋ ಕಂಪ್ಲೀಟಾಗಿ ನೋಡುವ ಮುಖಾಂತರ ಕೆಲವು ಭಕ್ತಾದಿಗಳು ಗುರುರಾಯರ ಕೃಪೆಗೆ ಪಾತ್ರರಾಗಬಹುದು. ಅನೇಕ ಸಂದರ್ಭಗಳಲ್ಲಿ ನಾವು ರಥೋತ್ಸವಗಳಲ್ಲಿ ಭಾಗವಹಿಸಲಾಗುವುದಿಲ್ಲ. ಕೆಲವೊಮ್ಮೆ ರಾಯರ ಬೃಂದಾವನ ದರ್ಶನ ಮಾಡಿದ ನಂತರ ನಾವು ಹಿಂತಿರುಗುತ್ತೇವೆ. ಈ ಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ. ನಾನು ನಿಮ್ಮಲ್ಲಿ ಕೇಳುವುದೇನೆಂದರೆ, mantralayaಕ್ಕೆ ಹೋದಾಗಲೆಲ್ಲ ಗುರುರಾಯರ ದರ್ಶನ ಆದ ನಂತರ ಒಮ್ಮೆ ಆದರೂ ನೀವು ಸಂಜೆ ವೇಳೆ ನಡೆಯುವಂತಹ ರಥೋತ್ಸವದಲ್ಲಿ ಪಾಲ್ಗೊಳ್ಳಿ ಹಾಗೂ ಭಗವಂತನ ಕೃಪೆಗೆ, ನಮ್ಮ ರಾಯರ ಕೃಪೆಗೆ ಪಾತ್ರರಾಗಿರಿ. ಸಂಜೆ ಏಳು ಗಂಟೆಯ ಸುಮಾರಿಗೆ ರಾಯರ ಬೃಂದಾವನದಲ್ಲಿ ಮಹಾಮಂಗಳಾರತಿ ಆದ ನಂತರ ಬೃಂದಾವನದಲ್ಲಿ ಇರುವಂತಹ, ನೀವು ಗಮನಿಸಿದ ಹಾಗೆ ಬೃಂದಾವನದ ಹತ್ರ ಇರುವಂತಹ ಉತ್ಸವ ಮೂರ್ತಿ, ಆ ಮೂರ್ತಿಯನ್ನು ರಥೋತ್ಸವದಲ್ಲಿ ಕುಳ್ಳಿರಿಸಿ ಅಲಂಕರಿಸಿ ಪೂಜೆ ಮಾಡಿದ ನಂತರ ರಥೋತ್ಸವವನ್ನು ಪ್ರಾಂಗಣದ ಸುತ್ತ, ಬೃಂದಾವನದ ಸುತ್ತ, ದೇವಾಲಯದ ಸುತ್ತ ರಥೋತ್ಸವವನ್ನು ಸೇವಾಕರ್ತರು ಎಳೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ.
ಗೋವಿಂದ ಗುರು ರಾಘವೇಂದ್ರ ಸ್ವಾಮಿ ನಮಃ. ಗುರು ರಾಘವೇಂದ್ರ ಸ್ವಾಮಿ ನಮಃ.
ಇದನ್ನು ನೋಡಲು ಗುರುರಾಯರ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯದಲ್ಲಿ ನೆರೆದಿರುತ್ತಾರೆ ಹಾಗೂ ತಾವು ಕೂಡ ರಥೋತ್ಸವದ ಹಿಂದೆ ಕೆಲವು ಹೆಜ್ಜೆಗಳನ್ನು ಹಾಕುವ ಮುಖಾಂತರ ರಥೋತ್ಸವದ ಜೊತೆ ಹೋಗುವ ಹೋಗುವ ಮುಖಾಂತರ ರಥದ ಜೊತೆ ಹೋಗುವ ಮುಖಾಂತರ ರಾಯರ ಕೃಪೆಗೆ ಪಾತ್ರರಾಗುತ್ತಾರೆ.
ಗುರು ರಾಘವೇಂದ್ರ ಸ್ವಾಮಿ ನಮಃ. ಗುರು ರಾಘವೇಂದ್ರ ಸ್ವಾಮಿ ನಮಃ. ಗುರು ರಾಘವೇಂದ್ರ ಸ್ವಾಮಿ ನಮಃ. ಗುರು ರಾಘವೇಂದ್ರ ಸ್ವಾಮಿ ನಮಃ.
ಇಲ್ಲಿ ನೀವು ಗಮನಿಸಿದ ಹಾಗೆ ನಾಲ್ಕು ತರಹದ ರಥಗಳಿವೆ. ಇವತ್ತು ಒಟ್ಟು ಐದು ರೀತಿಯ ರಥಗಳಿವೆ. ನಾವು ಹೋಗಿದ್ದು ಗುರುವಾರ ಆಗಿದ್ದರಿಂದ ನಾಲ್ಕು ತರಹದ ರಥೋತ್ಸವ ರಥಗಳಲ್ಲಿ ಸ್ವಾಮಿಯನ್ನು ಪೂಜಿಸಿ ಭಕ್ ಸೇವಾಕರ್ತರು ರಥವನ್ನು ಮುನ್ನಡೆಸಿದರು ಹಾಗೂ ಸಹಸ್ರಾರು ಭಕ್ತಾದಿಗಳು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಗೋವಿಂದ.
ರಥೋತ್ಸವದಲ್ಲಿ ಪಾಲ್ಗೊಳ್ಳಲು ಇಚ್ಛೆ ಪಡುವ ಸೇವಾಕರ್ತರು ಸೇವಾ ಕೌಂಟರಿನಲ್ಲಿ ಮುಂಚಿತವಾಗಿ ಹಣ ಪಾವತಿಸಿ ರಸೀದಿಯನ್ನು ತೆಗೆದುಕೊಳ್ಳತಕ್ಕದ್ದು ಮತ್ತು ಸ್ವಾಮಿಯ ಪ್ರಾಂಗಣದಲ್ಲಿ ಸರಿಯಾಗಿ ಸಂಜೆ ಏಳು ಗಂಟೆಗೆ ಬರತಕ್ಕದ್ದು. ಆನ್ಲೈನ್ನಲ್ಲಿಯೂ ಕೂಡ ಸೇವಾ ಮಾಹಿತಿಗಳು ಲಭ್ಯವಿದೆ.
ಗೋವಿಂದ.
ರಾಯರ ಮಠದಲ್ಲಿ ರಾತ್ರಿ ವೇಳೆಯಲ್ಲಿ ಮಠಕ್ಕೆ ದೀಪಾಲಂಕಾರ ಮಾಡುತ್ತಾರೆ. ನೋಡಿ ಯಾವ ಥರ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಗುರುರಾಯರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡುತ್ತಿದ್ದೇವೆ.